ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಜಾಲ ಹೋಬಳಿ ದೊಡ್ಡಜಾಲ ಗ್ರಾಮ ಪಂಚಾಯಿತಿಯ 2025-26ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ದಿನಾಂಕ 5-6-2025ನೇ ಗುರುವಾರ ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಆರ್ ಭೈರೇಗೌಡರವರ ಅಧ್ಯಕ್ಷತೆಯಲ್ಲಿ ಗ್ರಾಮ ಸಭೆ ಏರ್ಪಡಿಸಲಾಯಿತು. ಬ್ಯಾಟರಾಯನಪುರ ಕ್ಷೇತ್ರದ ಶಾಸಕರು ಮತ್ತು ಮಾನ್ಯ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರ ಸೂಚನೆಯ ಮೇರೆಗೆ ಗ್ರಾಮ ಸಭೆ ಮಾಡಲಾಯಿತು. ದೊಡ್ಡಜಾಲ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಸನ್ಮಾನ್ಯ ಶ್ರೀಮತಿ ಎಸಿ ಗೌರಮ್ಮ ಕೃಷ್ಣಪ್ಪರವರು, ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಸನ್ಮಾನ್ಯ ಶ್ರೀ ಎನ್.ಕೆ. ಮಹೇಶ್ ಕುಮಾರ್ ರವರು, ಸದಸ್ಯರುಗಳಾದ ಶ್ರೀ ಚೇತನ್ ಕುಮಾರ್ M, Shri Prakash S, Shri A Nagaraju, Shri Narasimhaiah, Shri Hariprakash M, Shrimati Shruti Purushottam, Shrimati Mala M, Shrimati Ratnamma Raghu, Shrimati Hamsaveni Manjunath, Shrimati Saubhagyamma N Govindaraju, Shrimati Geetha Shankar ಮತ್ತು ಪಿಡಿಒ ಶ್ರೀ ಎಸ್.ವಿ. ವೆಂಕಟರಂಗನ್, ಕಾರ್ಯದರ್ಶಿ ಸಿಎಂ ಸಂತೋಷ್ ಕುಮಾರ್, ಶ್ರೀ ಡಿಎ ಶ್ರೀನಿವಾಸಯ್ಯ ಮತ್ತು ತಾಲೂಕು ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳು, ಶ್ರೀಶಕ್ತಿ ಮತ್ತು ಸ್ವಸಹಾಯ ಸಂಘಗಳ ಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಯವರು, ಸಂಘಟನೆಗಳ ಮುಖಂಡರು, ಸ್ಥಳೀಯ ಗ್ರಾಮಸ್ಥರು ಸಕಾಲಕ್ಕೆ ಆಗಮಿಸಿ ಸಭೆಯನ್ನು ಯಶಸ್ವಿಗೊಳಿಸಿದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಶ್ರೀ ಆರ್ ಭೈರೇಗೌಡರವರು ಮತ್ತು ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಶ್ರೀ ಎನ್.ಕೆ. ಮಹೇಶ್ ಕುಮಾರ್ ರವರು ಮಾತನಾಡಿ, ದೊಡ್ಡಜಾಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾಧಿಸಲಾಗಿರೋ ಅಭಿವೃದ್ಧಿ ಕಾರ್ಯಗಳ ಸ್ವಚ್ಛ ಗ್ರಾಮ, ಕಸ ವಿಲೇವಾರಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಉತ್ತೀರ್ಣರಾದಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಹಾಗೂ ಪ್ರಮಾಣಪತ್ರ ವಿತರಣೆ ಮಾಡಿದರು. ಗ್ರಾಮ ಪಂಚಾಯಿತಿ ಎಲ್ಲ ಗ್ರಾಮಗಳಲ್ಲಿಯೂ ಒಟ್ಟು 9 ಶುದ್ಧ ಕುಡಿಯೋ ನೀರಿನ ಘಟಕಗಳಿದ್ದು, ಸಾರ್ವಜನಿಕರಿಗೆ ಉತ್ತಮ ಗುಣಮಟ್ಟದ ಕುಡಿಯೋ ನೀರಿನ ಸೌಲಭ್ಯವನ್ನು ಗ್ರಾಮ ಪಂಚಾಯಿತಿಯಿಂದ ಒದಗಿಸಲಾಗಿದೆ ಎಂದರು.
25-26ನೇ ಸಾಲಿನ ಕಾಮಗಾರಿಗೆ ನಾವು ಒಂದು ಆಕ್ಷನ್ ಪ್ಲಾನನ್ನು ರೆಡಿ ಮಾಡೋದಕ್ಕೆ ಗ್ರಾಮ ಸಭೆಯಲ್ಲೂ ಕೂಡ ಹಲವಾರು ಸಲಹೆ ಸೂಚನೆಗಳ ಮೇರೆಗೆ ನಾವು ಅದರ ಪ್ರಾಮುಖ್ಯತೆ ಕೊಟ್ಟು ನಾವು ಕಾಮಗಾರಿಗಳನ್ನ ತಗೊಂತೀರಿ. ಆದರೆ ಗ್ರಾಮಗಳಲ್ಲಿ ಕೆಲವೊಬ್ಬರಿಗೆ ಅರಿವು ಆಗೋದಿಲ್ಲ. ಯಾಕಂತಂದರೆ ನಮ್ಮ ಹಳ್ಳಿಗಳಲ್ಲಿ ಹಲವಾರು ಜನ ವಿದ್ಯಾರ್ಥಿಗಳಿದ್ದೀರಾ, ಮತ್ತು ಹಲವಾರು ಜನ ಚಿಂತಕರಿದ್ದೀರಾ, ಮತ್ತು ಪ್ರಗತಿ ಚಿಂತಕರಿದ್ದೀರಾ. ಕೆಲವರೆಲ್ಲ ನಮಗೆ ಹಲವಾರು ಸಲಹೆ ಸೂಚನೆಗಳನ್ನು ಕೊಟ್ಟರೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಮತ್ತು ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಕೂಡ ಸುಲಭ ಆಗುತ್ತೆ. ಯಾಕಂದರೆ ಪ್ರತಿಯೊಂದನ್ನು ಕೂಡ, ಪ್ರತಿಯೊಂದು ಮನೆಯದು ಕೂಡ ನಾವು ಆಲಿಸೋಕ್ಕಾಗಲ್ಲ. ಆ ರೀತಿಯಲ್ಲಿ ನೀವು ಬಂದು ನಮಗೆ ಸಮಸ್ಯೆ ಹೇಳಿದ್ದೆ ಆದರೆ, ವಾರ್ಡ್ ಸಭೆಯಲ್ಲಿ ಮತ್ತು ಗ್ರಾಮ ಸಭೆಯಲ್ಲಿ ಹೇಳಿದ್ದೆ ಆದರೆ, ನಮಗೂ ಕೂಡ ಆ ಕಾಮಗಾರಿಗಳಿಗೆ ಪ್ರಾಮುಖ್ಯತೆ ಕೊಡಲು ನಮಗೂ ಕೂಡ ಒಂದು ಮುಖ್ಯ ಅನಿಸುತ್ತೆ. ಆ ರೀತಿಯಲ್ಲಿ ಈ ಇತ್ತೀಚಿನ ದಿನಮಾನಗಳಲ್ಲಿ ಹಲವಾರು ಜನ ಆಚೆ ಬಂದು ಮಾತಾಡಲ್ಲ, ಎಲ್ಲೋ ಬೀದಿಯಲ್ಲಿ ಮಾತಾಡೋದು, ಒಂದು ಅಂಗಡಿ ಹತ್ರ ಮಾತಾಡೋದು, ಇಲ್ಲಾಂದರೆ ಒಂದು ನಾಲ್ಕು ಜನ ಸೇರಿದಾಗ ಮಾತಾಡೋದು ನಡೆಯುತ್ತೆ. ನಾವು ಅದನ್ನೆಲ್ಲ ಬಿಟ್ಟು ನಾವು ಬಂದು ಗ್ರಾಮ ಪಂಚಾಯತಿಗೆ ಅರ್ಜಿ ಮುಖಾಂತರ ಆಗಿರ್ಬೋದು ಅಥವಾ ಬಂದು ಅವರ ಗ್ರಾಮ ಪಂಚಾಯಿತಿಯ ಅವರ ವಾರ್ಡಿನ ಸದಸ್ಯರಿಗಾಗಿರ್ಬೋದು ಗಮನಕ್ಕೆ ತಂದಿದ್ದೆ ಆದರೆ ಗ್ರಾಮ ಪಂಚಾಯಿತಿ ಕೂಡ ಒಂದು ಸುಲಭ ರೀತಿಯಲ್ಲಿ ನಡೆಯೋದಕ್ಕೆ ಅವಕಾಶ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಈ ರೀತಿಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಗ್ರಾಮದ ಎಲ್ಲ ಗ್ರಾಮಸ್ಥರು ನಮಗೆ ಕೈ ಜೋಡಿಸಿ ಪ್ರತಿಯೊಂದು ವಿಚಾರದಲ್ಲಾಗಿರ್ಬೋದು, ಅಭಿವೃದ್ಧಿ ವಿಚಾರದಲ್ಲಾಗಿರ್ಬೋದು, ಮತ್ತು ಸ್ವಚ್ಛತಾ ವಿಚಾರದಲ್ಲಾಗಿರ್ಬೋದು, ಮತ್ತು ಈಗ ನಾವು ಏನು ಪ್ರೋತ್ಸಾಹ ಧನವನ್ನು ಕೊಡ್ತಾ ಇದ್ದೀರಿ, ಪ್ರತಿಭಾ ಪುರಸ್ಕಾರ, ನಾವು ಕೂಡ ಒಂದು ಶಿಕ್ಷಣಕ್ಕೆ ಒತ್ತು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಪ್ರತಿಭಾ ಪುರಸ್ಕಾರವನ್ನು ಪ್ರತಿ ವರ್ಷನೂ ಕೂಡ ಮಾಡ್ಕೊಂಬರ್ತಾ ಇದ್ದೀರಿ. ಈ ಪ್ರತಿಭಾ ಪುರಸ್ಕಾರವನ್ನು ಹಲವಾರು ಪಂಚಾಯಿತಿಗಳು ಮಾದರಿಯಾಗಿ ತಗೊಂಡು ಈ ಪ್ರತಿಭಾ ಪುರಸ್ಕಾರವನ್ನು ಬೇರೆ ಪಂಚಾಯಿತಿಗಳು ಕೂಡ ಅನ್ವಯಿಸ್ತಾ ಇದೆ ಇವತ್ತು. ಆ ರೀತಿಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಮಕ್ಕಳಿಗೆ SLC ಮತ್ತು PUCಯಲ್ಲಿ ಉತ್ತೀರ್ಣ ಆದರು ಕೆಲವೊಬ್ಬರು ಡಿಸ್ಟಿಂಕ್ಷನ್ ಬಂದಿರೋರು ಮಾತ್ರ ಪ್ರತಿಭಾ ಪುರಸ್ಕಾರ ಕೊಡ್ತಾರೆ. ಆದರೆ ನಾವು ಉತ್ತೀರ್ಣ ಆದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಕೊಡಬೇಕು ಅಂತ ನಮ್ಮ ಸಭೆಯಲ್ಲಿ ನಿರ್ಣಯ ಮಾಡಿ ಪ್ರತಿ ವರ್ಷದಂತೆ ನಾವು ಎಲ್ರಿಗೂ ಕೂಡ SLC ಮತ್ತು PUCಯಲ್ಲಿ ಉತ್ತೀರ್ಣ ಆದವರಿಗೆ ಎಲ್ಲರಿಗೂ ಕೂಡ ಪ್ರೋತ್ಸಾಹ ಧನವನ್ನು ಮತ್ತು ಅವರಿಗೆ ಒಂದು ವಿಶೇಷ ಬಹುಮಾನವನ್ನು ಕೂಡ ಕೊಡ್ತಾ ಬಂದಿರ್ತೀರಿ. ಅದೇ ರೀತಿಯಲ್ಲಿ ನಮ್ಮ ಭಾಗದಲ್ಲಿ ಸರ್ಕಾರಿ ಶಾಲೆಗಳಿಗೆ ಒತ್ತು ಕೊಟ್ಟು ಸರ್ಕಾರಿ ಶಾಲೆಗಳಿಗೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಬೇರೆ ಪಂಚಾಯತಿಗಳೆಲ್ಲ ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನು ಕೂಡ ನಮ್ಮ ದೊಡ್ಡಜಾಲ ಗ್ರಾಮ ಪಂಚಾಯತಿಯಿಂದ ಮಾಡ್ತಾ ಇದ್ದೀರಿ. ಸರ್ಕಾರಿ ಶಾಲೆಗಳಲ್ಲಿ ಒಂದು ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಮತ್ತು ವಾತಾವರಣ ಚೆನ್ನಾಗಿರಬೇಕು, ಮತ್ತು ಅವರು ಬರ್ತಕ್ಕಂಥ ಡ್ರೆಸ್ ಸೆನ್ಸ್ ಎಲ್ಲ ಚೆನ್ನಾಗಿರಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಮುಖ್ಯ ಶಿಕ್ಷಕರ ಸಭೆಗಳನ್ನ ಕೂಡ ನಮ್ಮ ಅಧ್ಯಕ್ಷರಾದಂಥ ಬೈರೇಗೌಡರು ಮತ್ತು ಎಲ್ಲ ಸದಸ್ಯರ ಸಹಕಾರದಿಂದ ಕರೆದು ಅವರಿಗೆ ತಾಕೀತು ಮಾಡಿ ಎಲ್ಲ ಶಾಲೆಗಳು ಕೂಡ ಚೆನ್ನಾಗಿ ನಡಿಬೇಕು ಅನ್ನೋ ನಿಟ್ಟಿನಲ್ಲಿ ಶಾಲೆಗಳು ಕೂಡ ಪ್ರಾಮುಖ್ಯತೆ ಕೊಟ್ಟು ಮತ್ತು ಅವರಿಗೆ ಒಂದು ಯೂನಿಫಾರ್ಮನ್ನು ಕೊಡಿಸೋದಾಗಿರ್ಬೋದು, ಮತ್ತು ಸರ್ಕಾರಿ ಏನು ನಮ್ಮ ಹಬ್ಬಗಳಿದೆ ಆ ಹಬ್ಬಗಳು ಕೂಡ ಆಚರಣೆ ಮಾಡೋ ನಿಟ್ಟಿನಲ್ಲಿ ನಾವು ಕೂಡ ಅವರಿಗೆ ಪ್ರೋತ್ಸಾಹ ಕೊಡ್ತಾ ಬಂದಿರ್ತೀರಿ.
ವರದಿಯಲ್ಲಿ ಸಹ ನಮ್ಮ ಕಾರ್ಯದರ್ಶಿ ಸಂತೋಷ್ ಕುಮಾರ್ ಅವರು ನಾವು ಇದುವರೆಗೂ ಏನೇನು ಕಾರ್ಯಗಳನ್ನು ನಾವು ನಮ್ಮ ಪಂಚಾಯಿತಿ ವತಿಯಿಂದ ಮಾಡಿದ್ದೇವೆ ಈ ವರ್ಷದಲ್ಲಿ ಅಂತ ತಿಳಿಸಿದ್ದಾರೆ. ಅದೇ ರೀತಿ ನಮ್ಮ ಸದಸ್ಯರು ಹಾಗೂ ಸ್ನೇಹಿತರಾದಂಥ ಮಹೇಶ್ ಅವರು ಸಹ ಸವಿಸ್ತಾರವಾಗಿ ಏನೇನು ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ ಅನ್ನೋದನ್ನು ತಿಳಿಸಿದ್ದಾರೆ.
ಈಗ ಅವರು ನಮ್ಮ ಮಹೇಶ್ ಅವರು ಮಾತಾಡಬೇಕಾದ್ರೆ, ಈ ಬಾರಿ ನಮ್ಮ ದೊಡ್ಡಜಾಲವನ್ನು ಮಾದರಿ ಗ್ರಾಮ ಅಂತೇಳಿ ನಾವು ಆಯ್ಕೆ ಮಾಡಿಕೊಂಡು ಒಂದು ಅದೇ ರೀತಿಯನ್ನು ಈ ಮಾದರಿ ಗ್ರಾಮವನ್ನಾಗಿ ಮಾಡಿದ್ದೀವಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ದೊಡ್ಡಜಾಲ ಗ್ರಾಮದ ಜನತೆ ಪರವಾಗಿ ಹಾಗೂ ನಮ್ಮ ಸದಸ್ಯರುಗಳ ಪರವಾಗಿ ಎಲ್ಲ ನಮ್ಮ ಉಳಿದಂತಹ ಸದಸ್ಯರುಗಳಿಗೆ ನಾನು ಧನ್ಯವಾದಗಳನ್ನ ಈ ವೇದಿಕೆಯಲ್ಲಿ ಅರ್ಪಿಸ್ತಾ ಇದ್ದೇನೆ. ಯಾಕೆಂದರೆ ನಾವು ಈ ದೊಡ್ಡಜಾಲವನ್ನು ಮಾದರಿ ಗ್ರಾಮ ಮಾಡಬೇಕಾದ್ರೆ ಅವರ ಎಲ್ಲರ ಸಹಕಾರ, ನಮ್ಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲರೂ ಸಹ ನಮಗೆ ಸಹಕಾರ ಕೊಟ್ಟಿದ್ದರಿಂದ ನಾವು ಆ ನಿಟ್ಟಿನಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಆಯಿತು. ಅದರಿಂದ ಅವ್ರಿಗೆಲ್ರಿಗೂ ಈ ವೇದಿಕೆ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಈಗ ಒಂದು ನಮ್ಮ ಕೆರೆ ಏರಿ ಮೇಲೆ ನಾವು ನರೇಗಾ ವತಿಯಿಂದ ಒಂದು ವಾಕಿಂಗ್ ಟ್ರ್ಯಾಕನ್ನು ಮಾಡಿದ್ದೇವೆ. ಆದ್ದರಿಂದ ನಾವು ಅಧಿಕಾರಕ್ಕೆ ಬರಬೇಕಾದ್ರೆ ನಮ್ಮ ಕೆರೆ ಏರಿ ಮೇಲೆ ಎಲ್ಲರೂ ನೋಡಿರಬೇಕು, ಬೇಲಿ ಗಿಡಗಳೆಲ್ಲ ಬೆಳ್ಕೊಂಡಿದ್ವು. ಅದು ಬೆಳೆದು ರೋಡ್ಗೂ ಸಹ ಬಂದಿತ್ತು. ಆದ್ದರಿಂದ ನಾವು ಒಂದು ಏನಾದರೂ ಮಾಡಿ ಒಂದು ಕೆರೆ ಏರಿಯನ್ನು ಒಂದು ಅಭಿವೃದ್ಧಿ ಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ನರೇಗಾ ವತಿಯಿಂದ ಒಂದು ವಾಕಿಂಗ್ ಟ್ರ್ಯಾಕು ಮತ್ತು ಇದನ್ನೆಲ್ಲ ಬೇಲಿನೆಲ್ಲ ತೆಗೆದು ಸ್ವಚ್ಛ ಮಾಡಿ ಅದಕ್ಕೆ ಹುಲ್ಲನ್ನು ಹಾಕಿ ಒಂದು ನೋಡೋಕ್ಕೆ ಸುಂದರವಾಗಿ ಕಾಣಬೇಕು ಅಂತೇಳಿ ಮಾಡಿ ಅಲ್ಲೇ ಒಂದು ಮಿನಿ ಒಂದು ಉದ್ಯಾನವನ್ನು ಸಹ ನಿರ್ಮಾಣ ಮಾಡಿದ್ದೇವೆ. ಈಗ ನಮ್ಮ ನವರತ್ನ ಅಗ್ರಹಾರದಲ್ಲಿ ಸ್ವಿಮ್ಮಿಂಗ್ ಪೂಲ್ ಮತ್ತು ಬ್ಯಾಡ್ಮಿಂಟನ್ ಕೋರ್ಟ್ ಇತ್ತು. ನಮ್ಮ ಯುವಕರು ಈ ಭಾಗದಿಂದ ಎಲ್ಲ ಪಾಪ ಅಲ್ಲಿಗೆ ಹೋಗೋಕೆ ತುಂಬ ದೂರ ಆಗ್ತಾ ಇತ್ತು ಅಂತೇಳಿ ಈಗ ಬ್ಯಾಡ್ಮಿಂಟನ್ ಕೋರ್ಟ್ ಸಹ ಇಲ್ಲಿ ನಮ್ಮ ದೊಡ್ಡಜಾಲ ಗ್ರಾಮದಲ್ಲಿ ನಿರ್ಮಾಣ ಹಂತದಲ್ಲಿ ಇದೆ. ಇನ್ನೊಂದು ಕೆಲವೇ ತಿಂಗಳುಗಳಲ್ಲಿ ಅದನ್ನು ಪೂರ್ಣಗೊಳಿಸಿ ಲೋಕಾರ್ಪಣೆ ಮಾಡ್ತೇವೆ.